ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣ ಗುಂಪಿಗೆ ಸೇರದ ಪದಗಳನ್ನು ಆರಿಸಿ ಬರೆಯುವುದು. ಪರೀಕ್ಷೆಯಲ್ಲಿ 5 ಅಂಕಗಳಿಗೆ ಕೇಳುವ ಪ್ರಶ್ನೆಗಳು. ಸಾರು, ಹೇಳು, ಕೇಳು, ನುಡಿ. ಇಲ್ಲಿ ಕೇಳು ಅನ್ನುವುದು ಗುಂಪಿಗೆ ಸೇರದ ಪದ. ಸಾರು, ಹೇಳು, ನುಡಿ ಇವೆಲ್ಲ ಒಂದೇ ಅರ್ಥ ಕೊಡುವ ಶಬ್ದಗಳು. ಹಾಗಾಗಿ ಕೇಳು ಅನ್ನುವುದು ಗುಂಪಿಗೆ ಸೇರದ ಪದ. ಸೂರ್ಯ, ರವಿ, ಚಂದ್ರ, ದಿನಕರ. ಇಲ್ಲಿ ಚಂದ್ರ ಗುಂಪಿಗೆ ಸೇರದ ಪದ, ಯಾಕಂದ್ರೆ ಸೂರ್ಯನಿಗಿರುವ ಇನ್ನೊಂದು ಹೆಸರು ರವಿ, ದಿನಕರ. ಹಾಗಾಗಿ ಚಂದ್ರ ಗುಂಪಿಗೆ ಸೇರದ ಪದ. ಬೆಳ್ಳಿ, ಬಂಗಾರ, ಚಿನ್ನ, ಸ್ವರ್ಣ. ಇಲ್ಲಿ ಬೆಳ್ಳಿ ಬಂದ್ಬಿಟ್ಟು ಗುಂಪಿಗೆ ಸೇರದ ಪದ, ಯಾಕಂದ್ರೆ ಬಂಗಾರಕ್ಕೆ ಇನ್ನೊಂದು ಹೆಸರು ಚಿನ್ನ, ಸ್ವರ್ಣ. ಹಾಗಾಗಿ ಬೆಳ್ಳಿ ಗುಂಪಿಗೆ ಸೇರದ ಪದ. ಕಿರೀಟ, ಹಾರ, ರುಮಾಲು, ಮುಕುಟ. ಇಲ್ಲಿ ಹಾರ ಗುಂಪಿಗೆ ಸೇರದ ಪದ. ಆಕಾಶ, ಮೋಡ, ಭಾನು, ನಭ. ಇಲ್ಲಿ ಮೋಡ ಗುಂಪಿಗೆ ಸೇರದ ಪದ. ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ. ಇಲ್ಲಿ ಸೂರ್ಯ ಗುಂಪಿಗೆ ಸೇರದ ಪದ. ಮಿಂಚು, ಭೂಮಿ, ಮಳೆ, ಗುಡುಗು. ಇಲ್ಲಿ ಭೂಮಿ ಗುಂಪಿಗೆ ಸೇರದ ಪದ. ನೊಗ, ಕುಂಟೆ, ನೇಗಿಲು, ಮಂಚ. ಮಂಚ ಗುಂಪಿಗೆ ಸೇರದ ಪದ. ಸರೋವರ, ಬೆಟ್ಟ, ಗುಡ್ಡ, ಪರ್ವತ, ಸರೋವರ. ಇಲ್ಲಿ ಸರೋವರ ಅನ್ನುವುದು ಗುಂಪಿಗೆ ಸೇರದ ಪದ, ಯಾಕಂದ್ರೆ ಬೆಟ್ಟ, ಗುಡ್ಡ, ಪರ್ವತ ಇವೆಲ್ಲ ಸಮಾನಾರ್ಥಕ ಶಬ್ದಗಳು. ಗಾಯಕ, ಶಿಲ್ಪಿ, ಹಾಡುಗಾರ, ಗವಾಯಿ. ಇಲ್ಲಿ ಶಿಲ್ಪಿ ಅನ್ನೋದು ಗುಂಪಿಗೆ ಸೇರದ ಪದ. ಮಂತ್ರಿ, ರಾಜ, ದೊರೆ, ಅರಸ. ಇಲ್ಲಿ ಮಂತ್ರಿ ಅನ್ನೋದು ಗುಂಪಿಗೆ ಸೇರದ ಪದ. ನದಿ, ಹಳ್ಳ, ಹೊಳೆ, ಮೀನು. ಇಲ್ಲಿ ಮೀನು ಅನ್ನೋದು ಗುಂಪಿಗೆ ಸೇರದ ಪದವಾಗಿದೆ. ಮರ, ಗಿಡ, ಹಣ್ಣು, ಬಳ್ಳಿ. ಇಲ್ಲಿ ಹಣ್ಣು ಅನ್ನೋದು ಗುಂಪಿಗೆ ಸೇರದ ಪದ. ದುಡಿಮೆ, ನೇಸರ, ಉಡಿಗ, ಕಸುಬು. ಇಲ್ಲಿ ನೇಸರ ಅನ್ನೋದು ಗುಂಪಿಗೆ ಸೇರದ ಪದ. ಆನೆ, ಗಜ, ಹಯ, ಕರಿ. ಇಲ್ಲಿ ಹಯ ಬಂದ್ಬಿಟ್ಟು ಗುಂಪಿಗೆ ಸೇರದ ಪದ, ಯಾಕಂದ್ರೆ ಹಯ ಅಂದ್ರೆ ಕುದುರೆ ಅರ್ಥ. ಆನೆ, ಗಜ, ಕರಿ ಇವೆಲ್ಲ ಆನೆಗಿರುವ ಇನ್ನೊಂದು ಹೆಸರುಗಳು. ಸಂಸಾರ, ಪರಿವಾರ, ಕುಟುಂಬ, ಸವಾರ. ಸವಾರ ಅನ್ನುವುದು ಗುಂಪಿಗೆ ಸೇರದ ಪದವಾಗಿದೆ. ಮಹಿಳೆ, ಹೆಣ್ಣು, ಹೆಂಗಸು, ಇಳೆ. ಇಳೆ ಅಂದ್ರೆ ಭೂಮಿ ಅಂತ ಅರ್ಥ ಆಗುತ್ತೆ, ಹಾಗಾಗಿ ಇದು ಗುಂಪಿಗೆ ಸೇರದ ಪದ. ಆಸನ, ಪೀಠ, ಗದ್ದುಗೆ, ಕಿರೀಟ. ಇಲ್ಲಿ ಕಿರೀಟ ಅನ್ನುವುದು ಗುಂಪಿಗೆ ಸೇರದ ಪದ, ಯಾಕಂದ್ರೆ ಆಸನ, ಪೀಠ, ಗದ್ದುಗೆ ಇವೆಲ್ಲ ಕುಳಿತುಕೊಳ್ಳಬೇಕಾದಂಥ ಶಬ್ದಗಳು. ಹೇಳ್ಬೇಕಾದ್ರೆ ಆಸನ ಮೇಲೆ ಕುಳಿತುಕೊಳ್ಳಿ, ಪೀಠ, ಗದ್ದುಗೆ ಇವೆಲ್ಲ ಒಂದೇ ಅರ್ಥ ಕೊಡುತ್ತೆ. ಹಾಗಾಗಿ ಕಿರೀಟ ಅನ್ನುವುದು ಗುಂಪಿಗೆ ಸೇರದ ಪದವಾಗಿದೆ. ಜಯ, ವಿಜಯ, ಭಯ, ಯಶಸ್ಸು. ಇಲ್ಲಿ ಭಯ ಅನ್ನುವುದು ಗುಂಪಿಗೆ ಸೇರದ ಪದ. ಕುಸುಮ, ಹೂ, ಫಲ, ಪುಷ್ಪ. ಇಲ್ಲಿ ಫಲ ಅನ್ನುವುದು ಗುಂಪಿಗೆ ಸೇರದ ಪದ, ಯಾಕಂದ್ರೆ ಇವು ಸಮಾನಾರ್ಥಕ ಶಬ್ದಗಳು. ಹೂವಿಗಿರುವಂತಹ ಪುಷ್ಪ ಅಥವಾ ಕುಸುಮ ಇವೆಲ್ಲ ಸಮಾನಾರ್ಥಕ ಶಬ್ದಗಳು. ಕೂಸು, ತಂದೆ, ಮಗು, ಕಂದ. ಇಲ್ಲಿ ತಂದೆ ಗುಂಪಿಗೆ ಸೇರದ ಪದ. ಚಿರತೆ, ಗಿಳಿ, ಸಿಂಹ, ಹುಲಿ. ಇಲ್ಲಿ ಗಿಳಿ ಅನ್ನುವುದು ಗುಂಪಿಗೆ ಸೇರದ ಪದ, ಯಾಕಂದ್ರೆ ಇವು ಪ್ರಾಣಿಗಳು. ಗಿಳಿ ಅನ್ನುವುದು ಪಕ್ಷಿ, ಹಾಗಾಗಿ ಇಲ್ಲಿ ಗುಂಪಿಗೆ ಸೇರದ ಪದ ಗಿಳಿ. ತಾಯಿ, ಮಾತೆ, ಮಗಳು, ಜನನಿ. ಇಲ್ಲಿ ಮಗಳು ಅನ್ನುವುದು ಗುಂಪಿಗೆ ಸೇರದ ಪದ, ಯಾಕಂದ್ರೆ ಜನನಿ, ಮಾತೆ, ತಾಯಿ ಇವೆಲ್ಲ ಸಮಾನಾರ್ಥಕ, ಒಂದೇ ಅರ್ಥ ಕೊಡುವ ಶಬ್ದಗಳು. ಹಾಗಾಗಿ ಮಗಳು ಅನ್ನುವುದು ಗುಂಪಿಗೆ ಸೇರದ ಪದ.
ರೊಟ್ಟಿ, ದೋಸೆ, ಉಪ್ಪಿಟ್ಟು, ಕಿತ್ತಳೆ. ಇಲ್ಲಿ ಕಿತ್ತಳೆ ಅನ್ನುವುದು ಹಣ್ಣು ಆದ ಕಾರಣ ಇಲ್ಲಿ ಗುಂಪಿಗೆ ಸೇರದ ಪದ ಕಿತ್ತಳೆ. ಹರಸು, ಸೋಲಿಸು, ಹಾರೈಸು, ಆಶೀರ್ವದಿಸು. ಇಲ್ಲಿ ಸೋಲಿಸು ಅನ್ನುವುದು ಗುಂಪಿಗೆ ಸೇರದ ಪದ. ಇವೆಲ್ಲ ಒಂದೇ ಅರ್ಥ ಕೊಡುವ ಶಬ್ದಗಳು, ಅಂದರೆ ಸಮಾನಾರ್ಥಕ ಶಬ್ದಗಳು ಇವೆಲ್ಲ. ಹಾಗಾಗಿ ಸೋಲಿಸು ಅನ್ನೋದು ಗುಂಪಿಗೆ ಸೇರದ ಪದ. ಬೆಣ್ಣೆ, ತುಪ್ಪ, ಗಿಣ್ಣು, ವನಸ್ಪತಿ. ಇಲ್ಲಿ ವನಸ್ಪತಿ ಅನ್ನುವುದು ಒಂದು ಔಷಧ. ಹಾಗಾಗಿ ಇಲ್ಲಿ ಗುಂಪಿಗೆ ಸೇರದ ಪದ ವನಸ್ಪತಿ. ತೆಂಗು, ಮಾವು, ಬಾಳೆ, ಅಡಿಕೆ. ಇಲ್ಲಿ ಮಾವು ಅನ್ನೋದು ಗುಂಪಿಗೆ ಸೇರದ ಪದ. ಅಂಕಗಣಿತ, ಬೀಜಗಣಿತ, ರೇಖಾಗಣಿತ ಮತ್ತು ಗಣಿತ. ಇಲ್ಲಿ ಗಣಿತ ಅನ್ನುವುದು ಗುಂಪಿಗೆ ಸೇರದ ಪದ. ಯಾಕಂದರೆ ಗಣಿತದಲ್ಲಿನ ವಿಧಗಳು, ಅಂಕಗಣಿತ ಭಾಗಗಳು ಅಥವಾ ಭಾಗಗಳು, ಅಂಕಗಣಿತ, ಬೀಜಗಣಿತ, ರೇಖಾಗಣಿತ ಇವೆಲ್ಲ ಗಣಿತದಲ್ಲಿನ ಭಾಗಗಳು. ಇದು ಮೇನ್ ಮೇನ್ ಸಬ್ಜೆಕ್ಟ್ ಬಂದ್ಬಿಟ್ಟು ಗಣಿತ. ಹಾಗಾಗಿ ಇದನ್ನು ಗುಂಪಿಗೆ ಸೇರದ ಪದ. ಸುಂದರ, ಸುತ್ತಿಗೆ, ಚಲುವು, ಸೌಂದರ್ಯ. ಇಲ್ಲಿ ಸುತ್ತಿಗೆ ಅನ್ನುವುದು ಗುಂಪಿಗೆ ಸೇರದ ಪದ. ಇವೆಲ್ಲ ಸಮಾನಾರ್ಥಕ ಶಬ್ದಗಳು, ಚಲುವು, ಸೌಂದರ್ಯ, ಸುಂದರ. ಹಾಗಾಗಿ ಸುತ್ತಿಗೆ ಗುಂಪಿಗೆ ಸೇರದ ಪದ. ಶೇಂಗಾ, ಮಾವು, ಗೆಣಸು, ಆಲೂಗಡ್ಡೆ. ಇಲ್ಲಿ ಶೇಂಗಾ ಅನ್ನುವುದು ಗುಂಪಿಗೆ ಸೇರದ ಪದ. ಯಾಕೆಂದರೆ ಇದು ಧಾನ್ಯ ಧಾನ್ಯ ಆಗಿರೋದ್ರಿಂದ ಶೇಂಗಾ ಗುಂಪಿಗೆ ಸೇರದ ಪದ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.